ನಿನ್ನೆ ಸುರಿದ ಭಾರೀ ಮಳೆಯಿಂದ ಸಂಕೇಶ್ವರ ಪಟ್ಟಣ ಸೇರಿದಂತೆ ಹಲವು ಕಡೆ ಅವಾಂತರ ಸೃಷ್ಟಿಸಿದ್ದು, ಸಂಕೇಶ್ವರ ಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಆವರಣದ ಕಾಂಪೌಂಡ್ ಗೋಡೆ ಒಡೆದು ಕಬ್ಬೂರು ಗಲ್ಲಿ ನೀರು ಹರಿದು ಜಲಾವೃತಗೊಂಡಿತ್ತು. ರಸ್ತೆಯ ಮೇಲಿನ ನೀರು ಹರಿದು ಸರ್ಕಾರಿ ಹಳೆ ಆಸ್ಪತ್ರೆಯ ಕಚೇರಿಗೆ ನುಗ್ಗಿದ ಮಳೆ ನೀರು ಕಚೇರಿ ಆವರಣ ಕೆರೆಯಂತಾಗಿದ್ದು, ಸಿಬ್ಬಂದಿಗಳು ನೀರು ಹೊರತೆಗೆಯಲು ಹರಸಾಹಸಪಟ್ಟರು. ರಸ್ತೆ ಬದಿಯಲ್ಲಿ ಚರಂಡಿಗಳು ಇಲ್ಲದ ಕಾರಣ ಭಾರಿ ಮಳೆ ಆದಾಗ ರಸ್ತೆಯ ಮೇಲೆ ಹರಿಯುವ ನೀರು ಎಲ್ಲೆಡೆಯೂ ಹರಿದು ಅವಾಂತರ ಸೃಷ್ಟಿಸುತ್ತಿದೆ. ನಿನ್ನೆ ಮಧ್ಯಾಹ್ನ ಸುರಿದ ಭಾರಿ ಮಳೆಯಿಂದ ಇಳಿಜಾರು ಪ್ರದೇಶದಲ್ಲಿನ ಮನೆಗಳಿಗೆ ನೀರು ನುಗ್ಗಿದ್ದು, ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿತ್ತು. ಪುರಸಭೆಯವರು ಚರಂಡಿಗಳನ್ನು ಸ್ವಚ್ಛಗೊಳಿಸದ ಕಾರಣ ಹಾಗೂ ಕೆಲವು ಕಡೆ ಹೊಸ ಚರಂಡಿಗಳನ್ನು ನಿರ್ಮಿಸದ ಕಾರಣ ಇಂಥ ಅವಾಂತರ ಉಂಟಾಗುತ್ತಿವೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. Sachin Kamble, KMM Kannada news, Hukkeri.